ನಮ್ಮ ತಂದೆಯವರ ಹುಟ್ಟುಹಬ್ಬವನ್ನು ಕುಟುಂಬದ ಜೊತೆ ಸರಳವಾಗಿ, ಸ್ನೇಹಿತರ ಜೊತೆ, ಅಭಿಮಾನಿಗಳ ಜೊತೆ ಸರಳವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಸ್ವರ್ಗವಾಸಿಯಾಗಿರುವ ನಮ್ಮ ಅಪ್ಪನವ್ರಿಗೆ ನಾವೆಲ್ಲರೂ ಸೇರಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಇವತ್ತು ಅವ್ರು ಮಾಡೋಗಿರೋಂಥ ಕೆಲಸ ಕಾರ್ಯಗಳು ಜನಗಳ ಮುಂದೆ ನಿದ- ನಿದರ್ಶನವಾಗಿ ಜೀವಂತವಾಗಿದ್ದಾವೆ. ಹಾಗಾಗಿ ಇವತ್ತಿನ ಒಂದು ಯುವ ಪೀಳಿಗೆ ರಾಜಕಾರಣಿಗಳು ಕೆಲವು ಆದರ್ಶ ತತ್ವಗಳನ್ನು, ಅವ್ರು ನಡೆದು ಬಂದಂಥ ದಾರಿಗಳನ್ನ ನಾವೆಲ್ಲ ಪಾಲನೆ ಮಾಡಬೇಕು. ಯಾಕೆಂದರೆ ಒಂದು ಪಕ್ಷಕ್ಕೆ ಬದ್ಧರಾಗಿ ಪ್ರಾಮಾಣಿಕತೆಯಿಂದ ಸರಳ ಸರಳ ರೀತಿಯಲ್ಲಿ ಜೀವನವನ್ನು ಮಾಡ್ಕೊಂಬಂದರು. ಯಾವುದೇ ಅಂಬು ಅಮ್ಮು ಬಿಂಬು ಇಲ್ಲದ ರೀತಿಯಲ್ಲಿ ಜೀವನವನ್ನು ನಡೆಸ್ಕೊಂಬಂದಿದ್ದಾರೆ. ಆ ಥರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡಾಗ ಮಾತ್ರನೇ ನಾವು ಇಲ್ಲಿಂದ ಹೋದ್ಮೇಲಾದ್ರೂ ನಮ್ಮ ನೆನೆಸ್ಕೋಬೇಕು. ಜನಗಳು ಜನಗಳ ಮನಸ್ಸಲ್ಲಿ ನಾವು ಸ್ಥಾನ ಗಿಟ್ಟಿಸ್ಕೋಬೇಕು ಅಂದರೆ ಅವ್ರ ರೀತಿ ನಾವು ನಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇವತ್ತಿನ ರಾಜಕಾರಣಿಗಳಲ್ಲಿ ಒಂದು ಮನವಿ ಮಾಡ್ಕೊತೀನಿ, ಎಲ್ಲರೂ ಒಂದು ಅವ್ರವ್ರ ಅವ್ರ ಅವ್ರದ್ದೇ ಒಂದು ಪಕ್ಷ ಇರುತ್ತೆ, ಅವ್ರದ್ದೇ ಒಂದು ಸಿದ್ಧಾಂತ ಇರುತ್ತೆ. ಆ ಸಿದ್ಧಾಂತಕ್ಕೆ ಬದ್ಧವಾಗಿ ನಡ್ಕೊಳ್ಳೋಣ, ನಾವು ಕೈಲಾದ ಮಟ್ಟಿಗೆ ಜನಗಳ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡೋಣ ಅಂತ ಈ ಮುಖಾಂತರ ಎಲ್ಲರಿಗೂ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ಮ ತಂದೆಯವರ ಅಭಿಮಾನಿಗಳು ಇವತ್ತು ಸಾಕಷ್ಟು ಜನ ಇಲ್ಲಿ ಬಂದು ನಮಗೆ ಧೈರ್ಯವನ್ನು ತುಂಬಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಾರಿಯಾಗಿರ್ತೀನಿ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಬಹುಶಃ ಸತ್ಯನಾರಾಯಣ ಸಾಹೇಬ್ರಂಥ ವ್ಯಕ್ತಿ, ಆ ನಾಯಕರು ಬಹುಶಃ ಈ ತಾಲ್ಲೂಕಿನಲ್ಲಿ ಅಥವಾ ಈ ರಾಜ್ಯದಲ್ಲಿ ಅಥವಾ ಈ ಜಿಲ್ಲೆನಲ್ಲಿ ಅದು ಯಾವುದೇ ಪಕ್ಷ ಮತ್ತು ಯಾವುದೇ ಸಮುದಾಯದಿಂದ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಬಹುಶಃ ತಮ್ಮ ಮೂಲಕ ನನ್ನೆಲ್ಲ ಯುವಕ ಮಿತ್ರರಲ್ಲಿ ಮತ್ತು ಈ ತಾಲ್ಲೂಕಿನ ಜೆ ಡಿ ಎಸ್ನ ಎಲ್ಲ ಸಮಸ್ತ ಬಂಧುಗಳಲ್ಲಿ, ಸಾರ್ವಜನಿಕರಲ್ಲಿ ಹಿಂದೆ ಹಿಂದಿನ ದಿನ ದಿನ ತಮ್ಮ ಮೂಲಕ ಒಂದು ವಿನಮ್ರ ವಿನಂತಿಯನ್ನು ಮಾಡ್ತೇನೆ. ಏನು ಅವರು ಬಿಟ್ಟೋದಂಥ ಆದರ್ಶ, ತತ್ವ, ನೇರ ನಡೆ ನಡೆ ನುಡಿ ಅವುಗಳ ಇವತ್ತು ನಾವು ಪಾಲನೆ ಮಾಡಬೇಕಾಗ್ತೈತೆ. ಆ ಪಾಲನೆ ಆಗಲೇಬೇಕು ಅಂದರೆ ನಿಮ್ಮೆಲ್ಲರ ತಾಲೂಕಿನ ನಾಗರಿಕರ, ಪಕ್ಷದ ಎಲ್ಲ ಮುಖಂಡರುಗಳ, ಕಾರ್ಯಕರ್ತರ, ಯುವ ಸ್ನೇಹಿತರುಗಳ ಸಹಕಾರ ಅತ್ಯವಶ್ಯಕವಾಗಿರ್ತದೆ. ಬಹುಶಃ ಸತ್ಯನಾರಾಯಣ ಸಾಹೇಬರು ಇವತ್ತೇನು ಹುಟ್ಟು ಹಬ್ಬವನ್ನು ಅನೇಕ ರೀತಿಯ ಆಚರಣೆ ಮಾಡಿದಂಥ ದಿನಗಳು ಹೌದು. ಇವತ್ತು ಸಾಂಕೇತಿಕವಾದರೂ ಇವತ್ತು ಆಚರಣೆ ಅತ್ಯಂತ ಯಶಸ್ವಿಯಾಗಿದೆ. ಬಹುಶಃ ನಿನ್ನೆ ಮೊನ್ನೆ ನನ್ನ ಮೊಬೈಲ್ನಲ್ಲಿಲ್ಲ, ಅನೇಕ ಸ್ನೇಹಿತರುಗಳು ನಾನು ಅವ್ರ ಜೊತೆಯಲ್ಲಿ ಇದ್ದಿದ್ದನ್ನು ಪದೇ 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 ಫೇಸ್ಬುಕ್ನಲ್ಲಿ ಬರ್ತಾನೇ ಇದೆ. ಬಹುಶಃ ನನಗದೊಂದು ಹೆಮ್ಮೆ ಅಂತ ನಾನಾದರೂ ಮತ್ತೊಮ್ಮೆ ಭಾವಿಸ್ತೇನೆ. ಇಡೀ ತಾಲೂಕಿನ ಎಲ್ಲ ಸಮುದಾಯಗಳ, ಅತ್ಯಂತ ಹಿಂದುಳಿದ ಸಮುದಾಯಗಳ ಸರ್ವಸ್ವ ಆಗಿದ್ದರು ಅಂದರೆ ಖಂಡಿತ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರ ಹೆಸರು ಉಳಿಬೇಕಾದ್ರೆ, ಅವರ ಆಡಳಿತ ನೆನಪಿರಬೇಕಾದ್ರೆ ಖಂಡಿತ ನಾವೆಲ್ಲ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಅವರ ಹೆಸರ ಉಳಿವಿಗೋಸ್ಕರ, ಅವ್ರು ಬಿಟ್ಟಂಥ ಆದರ್ಶಕ್ಕೋಸ್ಕರ ನಾವು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ದುಡಿಬೇಕಾಗ್ತದೆ.